ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಸ್ನೇಹಿತರೆ ಇದೊಂದು ಅತ್ಯದ್ಭುತವಾದ ಕಥೆ ನನ್ನ ಮನಸ್ಸನ್ನ ಕದಡದಂಥ ಕಥೆ ಎಲ್ಲ ಮಕ್ಕಳು ಕೇಳಬೇಕಾದಂಥ ಕಥೆ ಇದು ಹಿಂದೆ ಮೊಘಲ್ ಚಕ್ರವರ್ತಿ ಔರಂಗಜೇಬ ಆಜ್ಞೆ ಮಾಡಿ ಈ ಲಾಹೋರ್ ಮತ್ತು ಸರ್ಹಿಂದ್ ಪ್ರಾಂತದ ಮೇಲೆ ಒಂದೇ ಸಲ ಹೋಗಿ ಆಕ್ರಮಣ ಮಾಡಬೇಕು ಗುರು ಗೋವಿಂದ್ ಸಿಂಗ್ರ ಮೇಲೆ ಅಂತ ಹೋದರು ಗುರು ಗೋವಿಂದ್ ಸಿಂಗ್ರು ಆನಂದ್ಪುರ ಬಿಟ್ಟು ಹೋಗಬೇಕಾಯ್ತು ರಾತ್ರಿ ಒಂದೇ ಸಲ ದಾಳಿ ಬಂದಾಗ ಎಲ್ಲರೂ ದಿಕ್ಕಿ ದಿಕ್ಕಿ ಹೋಗ್ಬಿಟ್ರು ಗೋವಿಂದ್ ಸಿಂಗ್ರು ಒಂದು ಕಡೆ ಹೋದರು ಅವ್ರ ತಾಯಿ ಮಾತಾ ಗುರುಜಿ ಅಂತ ಮತ್ತು ಅವರ ಎರಡು ಕೊನೆ ಮಕ್ಕಳು ಇಬ್ಬರು ಜೋರಾವರ್ ಸಿಂಗ್ ಮತ್ತು ಫತೇ ಸಿಂಗ್ ಅಂತ ಅವ್ರು ಬೇರೆ ಆಗ್ಬಿಟ್ರು ಅಜ್ಜಿ ಪಾಪ ಮಕ್ಕಳನ್ನ ಹೊತ್ಕೊಂಡು ಕಾಡಲ್ಲಿ ಹೋದರು ಏನು ಪರಿಸ್ಥಿತಿ ಅದು ಏನು ಬದುಕ್ತೀವೋ ಇಲ್ಲೋ ಗೊತ್ತಿಲ್ಲ ಕಾಡಲ್ಲಿ ಹೋಗ್ತಾರೆ ಬೆಳಗಿನ ಹೊತ್ತಿನವರು ಕಾಡಲ್ಲಿ ನಡ್ಕೊಂಡು ಹೋದರು ಅಲ್ಲಿ ಬೆಳಗ್ಗೆ ಮನುಷ್ಯ ಸಿಕ್ಕ ದಾರಿಲಿ ನಮಸ್ಕಾರಮ್ಮ ಅಂದ ಕೆ ಗಾಬ್ರಿ ಅವ್ನು ಯಾವ ವೈರಿ ಕಡೆ ಅವನೋ ಏನೋ ಅಂತ ಅವ್ನು ನಮಸ್ಕಾರ ಮಾಡಿ ಹೇಳಿದ ಅಮ್ಮ ನಿಮ್ಮ ಮನೇಲಿ ಅಡುಗೆ ಮಾಡ್ತಿದ್ದೆ ನಾನು ನನ್ನ ಹೆಸರು ಗಂಗು ಅಂತ ನೀವು ಚಿಂತೆ ಮಾಡಬೇಡಿ ನೀವು ಭದ್ರವಾಗಿರ್ತೀರ ಮನೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಮನೆ ಕರ್ಕೊಂಡೋದ ಖೇರಿ ಅನ್ನೋ ಪ್ರದೇಶದಲ್ಲಿ ಮನೆ ಅವನು ಅವನು ಎಂಥ ನೀಚ ಅಂದರೆ ರಕ್ಷಣೆ ಕೊಡ್ತೀನಿ ಅಂತ ಕರ್ಕೊಂಡು ಹೋದವನು ತನ್ನ ಮನೇಲಿ ಇಟ್ಟು ಅವ್ರ ಬಂಗಾರ ಹಣ ಬಡಮ ಬೇರೆ ಕಡೆ ಇಡ್ತೀನಿ ಕೊಡಿ ಅಂತ ತಗೊಂಡ ಕದಿಯೋದಲ್ದೇನೆ ಮನೆಗೆ ಹೊರಗಡೆ ಬಾಗಲ್ ಚಿಲ್ಕ ಹಾಕಿ ಓಡಿ ಹೋಗಿ ಆ ಚಕ್ರವರ್ತಿ ಒಬ್ಬ ಸರ್ದಾರಿದ್ದ ಚೌಧರಿ ಅಂತ ಅವನು ಹೇಳ್ದ ಅವ್ನು ಹೇಳ್ದಂತೆ ನೋಡು ನಿಮ್ಮ ವಜೀರ್ ಅಂತಿದಾನೆ ಮೇಲೆ ಅವನ ಕಡೆ ಕರ್ಕೊಂಡು ಹೋಗು ನನ್ನ ಕಡೆ ಗೋವಿಂದ್ ಸಿಂಗ್ರ ತಾಯಿ ಮತ್ತು ಎರಡು ಮಕ್ಕಳಿದ್ದಾರೆ ಅವ್ರನ್ನ ತಗೋ ನನಗೆ ಎಷ್ಟು ದುಡ್ಡು ಕೊಡ್ತೀಯಾ ಅಂತ ವ್ಯವಹಾರ ಶುರು ಮಾಡಿದ ವಜೀರ್ ಖಾನ್ ಅಂತ ಅವನು ನಾಯಕ ಸರ್ದಾರ್ ಹುಡುಗರನ್ನ ಹಿಡ್ಕೊಂಡು ಹೋದರು ಮಕ್ಕಳನ್ನು ಅಜ್ಜಿಯನ್ನು ಕರ್ಕೊಂಡು ಹೋದರು ಅವ್ನು ಹೆದರಿಸಿ ಬದ್ರಿಸಿ ಕೇಳಿದ ವಜೀರ್ ಖಾನ್ ನಿಮ್ಮಪ್ಪ ಎಲ್ಲಿದ್ದಾರೆ ಹುಡುಗರು ನಮ್ಗೆ ಗೊತ್ತಿಲ್ಲ ಅಂದರು ನೀವು ಗೊತ್ತಿಲ್ಲ ಕೊಂದು ಹಾಕ್ಬಿಡ್ತೀನಿ ನಿಮ್ಮನ್ನು ಅಂತ ಹೆದರಿಸಿದ ಆ ಹುಡುಗರು ಹೆದರ್ತಾರೇನ್ರಿ ಅವರು ವಯಸ್ಸು ರೀ ಮಕ್ಕಳದ ಪಾಪ ಜೋರಾವರ್ ಸಿಂಗ್ ಒಂಬತ್ತು ವರ್ಷ ಆಗಿಲ್ಲ ಇನ್ನ ಫತೇಹ್ ಸಿಂಗ ತಮ್ಮ ಅವನಿಗೆ ಆರು ವರ್ಷ ಆ ಫತೇ ಸಿಂಗ್ ಜೋರ ಹೇಳ್ತಾನೆ ವಜೀರ್ ಖಾನ್ಗೆ ನೋಡೋ ನಾನು ಇಲಿ ಮಗು ಅಲ್ಲ ಸಿಂಹದ ಮಗು ನಾನು ನನ್ನ ತಂದೆ ಸಿಂಹ ಇದ್ದಂಗೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಗೊತ್ತಿದ್ರು ನಾನು ಹೇಳಲ್ಲ ನಿನಗೆ ಅಂದ ಏನೇನು ಆಸೆ ತೋರಿಸಿದ ಹೆದರಿಸಿದ ಕೊಲ್ತೀನಿ ಅಂದ ಇಡೀ ದಿವಸ ಒಪ್ಕೊಳ್ಳಿಲ್ಲ ಹುಡುಗರು ಮರು ಏನು ಏನ್ ಮಾಡಿದೆ ಗೊತ್ತಾ ಆ ಇಬ್ಬರು ಹುಡುಗರನ್ನ ಗೋಡೆಗೆ ಆಸಿ ನಿಲ್ಕೊಳ್ಳೋಕೆ ಹೇಳಿ ಸುತ್ತಲೂ ಗೋಡೆ ಕಟ್ಟಿ ಅಂತ ಹೇಳ್ದ ಜೀವನ್ ಸಮಾಧಿ ಮಾಡಿಬಿಡ್ತೀನಿ ಇವ್ರನ್ನು ಆ ಮಕ್ಕಳನ್ನ ನಿಮ್ಮ ಕಣ್ಮು ಚಿತ್ರ ಬರಬೇಕು ಸ್ನೇಹಿತರೆ ಗೋಡೆಗೆ ಆನಿಸಿ ನಿಲ್ಸಿದ್ದಾರೆ ಮಕ್ಕಳನ್ನ ಆ ಪಾದಕ್ಕೆ ಹೊಂದಿದ ಹಾಗೆ ಗೋಡೆ ಬಂದಿದ್ದಾರೆ ಅಲಗಾಡಕ್ಕೆ ಚಾನ್ಸ್ ಇಲ್ಲ ಹಾಗೆ ಎರಡೂ ಮಕ್ಕಳು ಸುತ್ತ ಗೋಡೆ ಬಂದರು ಮಣ್ಣು ತುಂಬತಾರ ಒಳಗಡೆ ದೇಹ ಹಲಗಾಡೋಕ್ ಹೊಂದಿರಬಾರ್ದು ಹಾಗೆ ಆ ಮಗು ಇದ್ದಾನಲ್ಲ ಸಣ್ಣವನು ಫತೇ ಸಿಂಗ್ ಅವನ ತಲೆವರೆಗೂ ಬಂತು ಕತ್ತಿನವರೆಗೂ ಬಂತು ಗೋಡೆ ವಜೀರ್ ಖಾನ್ ಬ ಕನೆಯ ಅವಕಾಶ ಇದೆ ನಿಮ್ಗೀಗ ನಿಮ್ಮಪ್ಪ ಎಲ್ಲಿದ್ದಾರೆ ಹೇಳು ಅಂತ ಅವ್ರು ಹೇಳಿದ್ರೆ ನಂಗೆ ಗೊತ್ತಿಲ್ಲಪ್ಪ ಗೊತ್ತಿದ್ರೆ ಹೇಳಲ್ಲ ನೀ ಏನು ಮಾಡ್ತಿ ಮಾಡು ದೇಹ ನಿನ್ ಕೈಯಲ್ಲಿ ಸಿಕ್ಕಿದೆ ಮನಸ್ ನಿನ್ ಕೈಯಲ್ಲಿ ಇಲ್ಲ ಏನ್ ಮಾಡ್ತಿ ಮಾಡು ಅಂದ್ರು ತಲೆ ಕತ್ತರಿಸ್ಬೇಡಿ ಅವ್ರದು ಅಂತ ಎಲ್ಲಾರ ಕಣ್ಣಲ್ಲಿ ನೀರು ಬಂತು ಪುಟ್ಟ ಮಕ್ಕಳಲ್ಲಿ ಕತ್ತರಿಸೋದು ಇದೆ ಆ ಮಾಲೇರ್ ಕೋಟ್ಲಾ ಅಂತ ಒಂದು ಊರು ಅಲ್ಲಿ ನವಾಬ ಶೇಖ್ ಮೊಹಮ್ಮದ್ ಹೇಳ್ದ ತಪ್ಪಪ್ಪ ಮಾಡಬೇಡಿ ಎಳೆ ಮಕ್ಕಳನ್ನು ಯಾಕೆ ಕೊಲ್ತೀರಿ ನಮ್ಮ ಧರ್ಮಕ್ಕೆ ವಿರುದ್ಧವಾದದ್ದು ಅಂತ ಹೇಳ್ದ ಅದರ ವಜೀರ್ ಖಾನ್ ಬಹಾ ದುಷ್ಟ ಸೈನ್ಯಕ್ಕೆ ಹೇಳ್ದ ಖಡ್ಗ ತಂದು ಒಂದು ಅಂತ ಹೇಳ್ದ ಆ ಸೈನಿಕ ಖಡ್ಗ ಹಿಡ್ದು ಹತ್ರ ಬಂದಾಗ ಪಕ್ಕಪಕ್ಕದಲ್ಲಿ ನಿಂತಿದ್ದಾರೆ ರೀ ಮಕ್ಕಳು ಫತೇ ಸಿಂಗ್ ಜೋರಾವರ್ ಸಿಂಗ್ ಸಿಂಗ್ ಸಣ್ಣವನು ಅಣ್ಣ ಅಳು ಧ್ವನಿ ಕೇಳಿಸ್ತಂತ ಅವ್ನಿಗೆ ಹಿಂಗೆ ತಿರುಗೋಕ್ಕೂ ಬರಲ್ಲ ಗೋಡೆ ಕಟ್ಬಿಟ್ಟಿದಾರಲ್ಲ ಅಲ್ಲೇ ಕೇಳಿದ ಅಣ್ಣ ಅಳ್ತಾ ಇದೀಯಾ ಅಂತ ಕೇಳ್ದ ಜೋರಾವರ್ ಸಿಂಗ್ ಹೌದಪ್ಪ ಅಳ್ತಾ ಇದ್ದೀನಿ ಅಂದ ಭಯ ಆಯಿತಾ ಅಣ್ಣ ನಿನಗೆ ಅಂತ ಕೇಳಿದ ಅದಕ್ಕೆ ಜೋರಾವರ್ ಸಿಂಗ್ ಹೇಳಿದ ಮಾತು ಸ್ವಾಮಿ ಎಂದೂ ಮರಿಬಾರದು ಆತ ಹೇಳ್ತಾನೆ ಇಲ್ಲಪ್ಪ ನಾನು ದುಃಖದಿಂದ ಅಳ್ತಾ ಇಲ್ಲೋ ನನ್ನಂಥ ನತ ಯಾರು ಯಾರೂ ಇಲ್ಲ ನಿನಕ್ಕಿಂತ ಮೂರು ವರ್ಷ ಮೊದಲು ಹುಟ್ಟಿದ್ದೇನೆ ನಾನು ಈ ನೆಲದ ಮೇಲೆ ಹೆಚ್ಚು ಅಡ್ಡಾಡಿದವನು ನಾನು ಇಲ್ಲಿ ಗಾಳಿ ಹೆಚ್ಚು ಕುಡಿದವನು ನಾನು ಇಲ್ಲಿ ಆಹಾರ ಹೆಚ್ಚು ತಿಂದವನು ನಾನು ನಿನಕಿಂತ ಆದರೆ ಹುತಾತ್ಮನಾಗುವ ಅವಕಾಶ ನಿನಕ್ಕಿಂತ ಮೊದಲು ನನಗೆ ಸಿಗಲಿಲ್ಲಲ್ಲ ಅಂತ ದುಃಖ ಆಗ್ತದೆ ಅಂತ ಹೇಳ್ತಾ ಇದೆ ಒಂದು ಕ್ಷಣದಲ್ಲಿ ಆ ಪತೆ ಸಿಂಗನ್ ತಲೆ ಕತ್ತರಿಸಿ ಹಾಕಿದ್ರು ತಲೆಯನ್ನು ಅಲ್ಲೇ ಒಳಗೆ ಹಾಕಿ ಮತ್ತೆ ಗೋಡೆ ಕಟ್ಟಿ ಆ ಜೋರಾ ಅವ್ರ ಸಿಂಗನ್ ತಲೆ ಹತ್ತಿರ ಬಂದಾಗ ಅದನ್ನು ಕತ್ತರಿಸಿ ಒಳಗೆ ಹಾಕಿದ್ರು ಇಬ್ರು ಮಕ್ಕಳು ಸತ್ರು ಅಂತ ಸುದ್ದಿ ತಗೊಂಡು ಹೊತ್ತಿಗೆ ಅಜ್ಜಿ ಕೂಡ ಪ್ರಾಣ ಹೋಗಿತ್ತು ತಾನ ನಂಬಿದ ದೈವಕ್ಕಾಗಿ ನಂಬಿಕೆಗಾಗಿ ಅಜ್ಜಿ ಮತ್ತು ಅವ್ರ ಮೊಮ್ಮಕ್ಕಳು ತಮ್ಮ ಜೀವನವನ್ನು ಬಟ್ಟೆ ಅಂತ ಬಿಸಾಕ ಹೊರಟು ಹೋದ್ರಲ್ಲ ಜನರ ಮನಸ್ಸಿನಲ್ಲಿ ಶಾಶ್ವತವಾದರಲ್ಲ ನಾವು ಯಾರಾದರೂ ವೈಷ್ಣೋದೇವಿಗೆ ಹೋಗೋದಾದರೆ ದಾರಿಯಲ್ಲಿ ಸರ್ಹಿಂದ್ ಪ್ರದೇಶ ಅಂತ ಬರುತ್ತೆ ಅಲ್ಲಿ ಜ್ಯೋತಿ ಸ್ವರೂಪ್ ಗುರುದ್ವಾರ ಇದೆ ದಯವಿಟ್ಟು ಮರಿಬೇಡಿ ಹೋಗೋದಕ್ಕೆ ಇಬ್ಬಳು ಮಕ್ಕಳ ಹತ್ಯೆ ಆದಂತಹ ಜಾಗದಲ್ಲಿ ಫತೇಘರ್ ಸಾಹಿಬ್ ಗುರುದ್ವಾರ ಇದೆ ಹತ್ತಿರದಲ್ಲಿ ಅಜ್ಜಿ ಪ್ರಾಣ ಬಿಟ್ಟ ಸ್ಥಳದಲ್ಲಿ ಮಾತಾ ಗುರ್ಜಿ ಅವರ ಗುರುದ್ವಾರ ಇದೆ ಇದನ್ನು ಮಕ್ಕಳಿಗೆ ಹೇಳಬೇಕು ಸ್ವಾಮಿ ಸ್ವಾತಂತ್ರ್ಯ ನಮಗೆ ಸುಮ್ಮನೆ ಮಲ್ಕೊಂಡಾಗ ಬರಲಿಲ್ಲ ಎಷ್ಟೊಂದು ಜನ ಮಕ್ಕಳು ಎಷ್ಟೊಂದು ಜನ ದೊಡ್ಡವರು ಪ್ರಾಣ ತೆತ್ತಿದ್ದಾರೆ ಒಂದು ಫತೇ ಸಿಂಗ್ ಒಂದು ಜೋರಾವರ್ ಸಿಂಗ್ ಅನ್ನಂಥ ಮಗು ಆ ದೇಶ ಪ್ರೇಮ ಇಟ್ಕೊಳ್ಳೋದಾದರೆ ನಮ್ಮ ಮಕ್ಕಳಿಗೆ ಕೊಡಬೇಕದನ್ನು ನಮ್ಮ ಶಿಕ್ಷಣ ಇರಲಿ ಶಿಕ್ಷಣದ ಜೊತೆಗೆ ನಾ ದೇಶ ಪ್ರೇಮ ಕೊಡದೆ ಹೋದರೆ ಆ ಶಿಕ್ಷಣ ಪೂರಾ ಖಾಲಿ ಖಾಲಿ ಆಗುತ್ತೆ ನಾವು ಹಣ ಗಳಿಕೆ ಮಷಿನ್ಗಳನ್ನು ತಯಾರು ಮಾಡ್ತೇವೆ ಹೊರತಾಗಿ ದೇಶದ ಬಗ್ಗೆ ಪ್ರೀತಿ ಇರೋ ವ್ಯಕ್ತಿಗಳನ್ನು ನಿರ್ಮಾಣ ಮಾಡೋದಿಲ್ಲ ಅದಾಗಬೇಕಾದ್ರೆ ಇಂಥ ಸಿಂಗ್ ಜೋರಾವರ್ ಸಿಂಗ್ ಅವ್ರ ಕಥೆಗಳನ್ನು ಹೇಳಬೇಕು ಆತ್ಮವಿಶ್ವಾಸ ತ್ಯಾಗ ಬಲಿದಾನಕ್ಕೆ ವಯಸ್ಸಿನ ಮಿತಿಗಳೇ ಇಲ್ಲ ನಾವು ಆ ಹೆಮ್ಮೆಯ ಆ ಆತ್ಮಗೌರವದ ಆ ನಿಷ್ಠೆಯ ಪರಂಪರೆಯ ವಾರಸುದಾರರು ಅನ್ನುವಂಥ ಹೆಗ್ಗಳಿಕೆ ಹೆಗಲು ಯಾವಾಗಲೂ ಆಕಾಶವಂತಾಗ್ತಾ ಇರಬೇಕು ಅದನ್ನು ಮನಸ್ಸನ್ನು ಯಾವಾಗಲೂ ಜಾಗೃತಗೊಳಿಸಬೇಕು ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಇಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು ಲಭ್ಯವಿರುವ ಕೋರ್ಸ್ಗಳೆಂದರೆ ಸಿಎಸ್ಇ ಐಎಸ್ಇ ಇಸಿಇ ಎಂಇ ಸಿವಿಲ್ ಇಇಇ ಎಐ ಅಂಡ್ ಎಂಎಲ್ ಸಿಎಸ್ಡಿಎಸ್ ಸಿಎಸ್ಡಿ ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್ ಉತ್ತಮ ಶಿಕ್ಷಣ ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು ಕರುನಾಡು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಡು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ